ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ನಮ್ಮ ಡಿಕೆ ಶಿವಕುಮಾರ್.
ನಾನು ನಿಮ್ಮ ಮನೆಯ ಮಗ.
ಶಿವಕುಮಾರ, ನಮ್ಮ ಡಿಕೆ ಶಿವಕುಮಾರ್.
ನಾನು ನಿಮ್ಮೆಲ್ಲರ ಧ್ವನಿ.
ಕನಕ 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 ಕನಕಪುರದಿಂದ ಹಿಡಿದು ಕರು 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 ಕರುನಾಡಿನ ಎಲ್ಲ ಕಡೆಗೂ ಪಟ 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 ಹಾರಿಸಿ ಬಂದ್ರು ಬಾವುಟವನ್ನು. ಬಿಡು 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 ಬಿಡು, ದಾರಿ ಬಿಟ್ಟು ನೀನ್ ನಿಲ್ಲಿ ಸ್ವಾಮಿ.
ಬೆಂಗಳೂರಿನ ಪ್ರತಿಷ್ಠಿತ ಕ್ಷೇತ್ರಗಳಲ್ಲಿ ಒಂದಾದ ಪದ್ಮನಾಭನಗರ ಕ್ಷೇತ್ರವೂ ಒಂದು. ಕ್ಷೇತ್ರದಲ್ಲಿ ತಮ್ಮ ಕೈಲಾದ ಸೇವೆಯನ್ನು ಮಾಡುತ್ತಿರುವ ಯುವಕರ ಆಶಾಕಿರಣ, ಬಡವರಿಗೆ, ದೀನದಲಿತರಿಗೆ, ಕಷ್ಟ ಸುಖಗಳಿಗೆ ಭಾಗಿಯಾಗುವ ಧೀಮಂತ ನಾಯಕ ಯಾರಾದರೂ ಇದ್ದರೆ ಅದು ಕ್ಷೇತ್ರದ ನಾಯಕ ರಘುನಾಥ್ ನಾಯ್ಡು. ರಘುನಾಥ್ ನಾಯ್ಡುರವರು ಕ್ಷೇತ್ರದಲ್ಲಿ ಒಂದಲ್ಲ ಒಂದು ಕಾರ್ಯಕ್ರಮ ಮಾಡುತ್ತಾ ಬಂದಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಜೊತೆ ಹೆಚ್ಚಿನ ಒಡನಾಟ ಹೊಂದಿರುವ ರಘುನಾಥ್ ನಾಯ್ಡುರವರು ಕ್ಷೇತ್ರದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಹುಟ್ಟುಹಬ್ಬವನ್ನು ಬೃಹತ್ ಗಾತ್ರದ ಕೇಕ್ ಕತ್ತರಿಸಿ, ಮುಖಂಡರುಗಳಿಗೆ ಸಿಹಿ ತಿನ್ನಿಸುವ ಮೂಲಕ ಹಾಗೂ ಪೌರಕಾರ್ಮಿಕರಿಗೆ ಸೀರೆ, ಸರ್ಕಾರಿ ಶಾಲಾ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ಹಾಗೂ ಸಾವಿರಾರು ಜನರಿಗೆ ಭರ್ಜರಿ ನಾನ್ ವೆಜ್ ಊಟವನ್ನು ನೀಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದರು. ಮುಖಂಡರು ಮಾತನಾಡಿ, ಕ್ಷೇತ್ರದಲ್ಲಿ ಮುಂದಿನ ದಿನದಲ್ಲಿ ನಮ್ಮ ಶಾಸಕರು ಹಾಗೂ ನಮ್ಮ ನಾಯಕರು ರಘುನಾಥ್ ನಾಯ್ಡುರವರು ಎಂದು ಹೇಳಿದರು.
ಏನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ ಸರ್?
ನಮ್ಮ ಡಿಕೆ ಶಿವಕುಮಾರ್ ಹುಟ್ಟಿದಬ್ಬ ದಿವಸ ಇವತ್ತೊಂದು ಗಿಫ್ಟ್, ಗ್ರೇಟರ್ ಬೆಂಗಳೂರು ಅನ್ನೋದು ಅವ್ರ ಹುಟ್ಟಿದಬ್ಬ ಗಿಫ್ಟ್ ಮೊದಲನೇದಾಗಿ. ಹಾಗೆ ಅವರ ಬೆಂಗಳೂರಿನ ಕನಸು ಏನಿದೆ, 118 ಕಿಲೋಮೀಟರ್ ಫ್ಲೈಓವರು, ಎರಡು ಸುರಂಗ ಮಾರ್ಗಗಳು ಮೊದಲನೇದಾಗಿ ಇನ್ನು 6 ತಿಂಗಳಲ್ಲಿ ಕಾಮಗಾರಿ ಆಗುತ್ತೆ. ಇಡೀ ನಮ್ಮ ಡಿಕೆ ಶಿವಕುಮಾರ್ ಸಾಹೇಬರ ಹೆಸರು ಇಡೀ ಬೆಂಗಳೂರಲ್ಲ, ಇಡೀ ಕರ್ನಾಟಕದಲ್ಲ, ಇಡೀ ಇಂಡಿಯಾದಲ್ಲೇ ಈ ಕಾಮಗಾರಿ ಆಗಿದ ತಕ್ಷಣ ಅವ್ರ ಹೆಸರು ಒಂದು ಸ್ಥಿರಸ್ಥಾಗಿರುತ್ತೆ. ಏನು ಹಿಂದೆ ಕೆಂಪೇಗೌಡರು ಏನು ಬೆಂಗಳೂರು ಕಟ್ಟಿದ್ರು, ಅದೇ ತರ ಆಗಿನ ಕಾಲಕ್ಕೆ ಅದು ಈಗಿನ ಕಾಲಕ್ಕೆ ನಮ್ಮ ಡಿಕೆ ಶಿವಕುಮಾರ್ ಸಾಹೇಬರು ಕನಕಪುರದ ಬಂಡೆ ಅಲ್ಲ, ಇಡೀ ಕರ್ನಾಟಕದ ಬಂಡೆ ಅಲ್ಲ, ಇಡೀ ಇಂಡಿಯಾ ಬಂಡೆ ಅಂತ ಒಂದು ಹೈಯೆಸ್ಟ್ ಒಂದು ಹೆಮ್ಮೆ ಒಂದು 6 ತಿಂಗಳಲ್ಲಿ ಬೆಂಗಳೂರು ಬರುತ್ತೆ. ಈಗ ಏನು ಕೆಲವರೆಲ್ಲ ವಿರೋಧ ಪಕ್ಷದವರು ಏನು ಕೆಲಸ ಮಾಡಲಿಲ್ಲ ಅಂದ್ರೆ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಎಲ್ಲ ಕೆಲಸ ಎಲ್ಲ ಸದ್ಯ ಆಗುತ್ತೆ. 6 ತಿಂಗಳಲ್ಲಿ ಎಲ್ಲ ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದ್ಮೇಲೆ ಇಡೀ ಇಂಡಿಯಾದಲ್ಲೇ ನಂಬರ್ 1 ಬೆಂಗಳೂರು ಸಿಟಿ ಆಗುತ್ತೆ ಅಂತ ಅದು ಅವ್ರ ಹುಟ್ಟಿದಬ್ಬ. ಅದಕ್ಕೋಸ್ಕರನೇ ಇವತ್ತು ಗ್ರೇಟರ್ ಬೆಂಗಳೂರು ಅವ್ರ ಹುಟ್ಟುಹಬ್ಬ ದಿವಸನಾಗಿದೆ. ಅವ್ರು ಇದೇ ತರ ಇನ್ನು 100 ವರ್ಷ ಬದುಕಲಿ, 100 ವರ್ಷ ಇದೇ ಥರ ಕಾರ್ಯಕ್ರಮ ಆಗಲಿ. ಆದಷ್ಟು ಬೇಗ CM ಅವರು ನಮ್ಮ ಗುರುಗಳು, ಆದಷ್ಟು ಬೇಗ ಅವರು CM ಆಗ್ತಾರೆ. CM ಆಗಿದ ತಕ್ಷಣ ಮೊದಲನೇದಾಗಿ ಪದ್ಮನಾಭನಗರ ಕರ್ಕೊಂಬಂದು ಅದ್ದೂರಿಯಾಗಿ ಸ್ವಾಗತ ಮಾಡ್ತೀವಿ. ಅದೇ ಥರ ಕರ್ನಾಟಕ ಜನತೆನೂ ಆದಷ್ಟು ಬೇಗ ಅವ್ರು CM ಆಗಲಿ ಅಂತ ಸುಮಾರು ಜನ ನಾವೆಲ್ಲ ಬಯಸ್ತಾ ಇದ್ದೀವಿ.
ಕ್ಷೇತ್ರದಲ್ಲಿ ನಮ್ಮ KPCC ಅಧ್ಯಕ್ಷರಾದ ಮಾನ್ಯ DK Shivakumar ಅವರ ಹುಟ್ಟುಹಬ್ಬವನ್ನ ನಮ್ಮ ರಘುನಾಥ್ ನಾಯ್ಡು ಅವರು 2023ರ ಅಭ್ಯರ್ಥಿ ರಘುನಾಥ್ ನಾಯ್ಡು ಅವರು ತುಂಬಾ ಇಲ್ಲಿ ಇವತ್ತು 8 ವಿಧಾನಸಭಾ ಕ್ಷೇತ್ರ ಎಲ್ಲ ಸೇರಿ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. DK Shivakumar ಅವರಿಗೆ ಹುಟ್ಟುಹಬ್ಬ ಆಚರಿಸಿದ್ದಾರೆ. ಇಡೀ ಎಲ್ಲ ನಾಯಕರು, ಲೀಡರ್ಗಳು ಸಾವಿರಾರು ಜನ ಉಪಸ್ಥಿತಿಯಲ್ಲಿ ಸೇರಿ ಸಾಹೇಬರಿಗೆ ಶುಭಾಶಯ ಕೋರಿದ್ದೀವಿ. ನಮ್ಮ ರಘುನಾಥ್ ನಾಯ್ಡು ಸಾಹೇಬ್.
ಅದೇ ಒಂದು ನಾಯಕ ಅಂದ್ರೆ ಅದು ಸನ್ಮಾನ್ಯ DK Shivakumar ಸಾಹೇಬರು.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ DK Shivakumar ಅವರ ಹುಟ್ಟುಹಬ್ಬ, ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಏನಾದ್ರೂ ಅಧಿಕಾರದಲ್ಲಿದೆ ಅಂದ್ರೆ ಅದಕ್ಕೆ ನಮ್ಮ DK Shivakumar ಅವರೇ ಕಾರಣ. ಅವರ ಪರಿಶ್ರಮ, ಹೋರಾಟ, ಅವರ ನಿರಂತರ ಪಕ್ಷಕ್ಕಾಗಿ ದುಡಿದು ಇವತ್ತು ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಮಹಿಳೆಯರಿಗೆಲ್ಲ ಬಹಳಷ್ಟು ಅನುಕೂಲ ಆಗ್ತಾ ಇದೆ. ಎಲ್ಲ ಗ್ಯಾರಂಟಿ ಯೋಜನೆಗಳ ಸರ್ದಾರ ಅಂತಾನೆ ಕರಿಬಹುದು ನಾವು DK Shivakumar ಅವ್ರನ್ನ.
ಮೊದಲಿಗೆ ಇವತ್ತು DK Shivakumar ಸಾಹೇಬರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರ ನೇತೃತ್ವದಲ್ಲಿ, ರಘುನಾಥ್ ನಾಯ್ಡು ಅವರ ನೇತೃತ್ವದಲ್ಲಿ ಇವತ್ತು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಕಚೇರಿ ಮುಂದೆ ಇವತ್ತು ಅವ್ರ ಬರ್ತಡೇ ಆಚರಣೆ ಮಾಡಿದ್ದೀವಿ. ನೂರಾರು ಜನ ಸಂಖ್ಯೆ ಜನ ಬಂದಿದ್ದಾರೆ, ಸಾವಿರಾರು ಜನ ಊಟ ಮಾಡಿದ್ದಾರೆ. ಇವತ್ತು ಅವ್ರ ಹುಟ್ಟುಹಬ್ಬ ಆಚರಣೆ ನಮಗೆಲ್ಲ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲೇ ಆಚರಣೆ ಅಂತ ನಾವು ಅಂದ್ಕೊಂಡು ನಮ್ಮ ರಘುನಾಥ್ ನಾಯ್ಡು ಅವರ ನೇತೃತ್ವದಲ್ಲಿ ನಡೀತಾ ಇದೆ ಕಾರ್ಯಕ್ರಮಗಳು. ನಾಯ್ಡು ಅವರು ಒಂದು ಮಾತು ಹೇಳಿದ್ದಾರೆ, ಅವರು CM ಮಾಡೇ ಮಾಡ್ತೀವಿ ಅಂತ. ನಾವು ಅವ್ರ ಹಿಂದೆ ಅದೇ ಹೆಜ್ಜೆ ಇಡ್ತಾ ಇದ್ದೀವಿ. ಅವ್ರೊಂದ್ಸಲ CM ಆದರೆ ನಾವು ನೋಡೋಣ ಅಂತ ತುದಿ ಕಾಲಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ದೀವಿ. ಅದು ಯಾವಾಗ ಆಗತ್ತೆ ಅನ್ನೋದು ಅತಿ ಶೀಘ್ರದಲ್ಲೇ ಗೊತ್ತಾಗ್ಬೋದು. ಅವತ್ತಿನ ದಿನ ಮತ್ತೆ ಮಾತಾಡೋಣ.